ಯೇಸು ಸ್ವಾಮಿ ನಿಜವಾದಂತ ಒಂದು ಆತ್ಮಿಕ ಕಾರ್ಯವನ್ನು ಕುರಿತಲ್ಲಿ ಮಾತನಾಡ್ತಿದ್ದಾರೆ. ಸ್ವಾಮಿ ಹೇಳ್ತಾರೆ, ನಾನು ನಿಜವಾದ ದ್ರಾಕ್ಷ ಬಳ್ಳಿ, ನನ್ನ ತಂದೆಯು ತೋಟಗಾರನು ಮತ್ತು ಕೊಂಬೆಗಳು ನೀವಾಗಿದ್ದೀರಿ ಅಂತ ಹೇಳ್ತಾರೆ. ಹಾಗಾದ್ರೆ ಯೇಸು ಸ್ವಾಮಿ ನಿಜವಾದ ಒಂದು ಬಳ್ಳಿ ಆಗಿದ್ದಾನೆ, ಅಂದ್ರೆ ಒಂದು ಆತ್ಮಿಕವಾದಂತ ಬಳ್ಳಿ. ಅಲ್ಲೆಲೂಯ. ಮತ್ತೆ ಒಂದು ನಾವು ಒಂದು ತೋಟ ಮಾಡೋದಾದ್ರೆ ಪ್ರೇರೆ, ಆ ತೋಟದಲ್ಲಿ ಸುತ್ತ ಆ ತೋಟವನ್ನ ಪರಿಪಾಲನೆ ಮಾಡೋದಕ್ಕೆ, ಆ ತೋಟದಲ್ಲಿ ನೆಡಲ್ಪಟ್ಟಂತ ಹಣ್ಣುಗಳಾಗಿರ್ಬೋದು, ಫಲಗಳಾಗಿರ್ಬೋದು, ಅದನ್ನ ಸಂರಕ್ಷಣೆ ಮಾಡೋದಕ್ಕೆ, ಅದನ್ನ ಏನಂತೆ ನೋಡ್ಕೊಳ್ಳೋದಕ್ಕೆ ಆ ತೋಟವನ್ನ ಅಲ್ಲಿ ಯಜಮಾನ ಇರ್ತಾನೆ. ಹಾಗಾಗಿ ಸ್ವಾಮಿ ಹೇಳ್ತಾನೆ, ನಾನು ನಿಜವಾದ ದ್ರಾಕ್ಷಿ ಬಳ್ಳಿ, ನನ್ನ ತಂದೆ ತೋಟಗಾರನು ಅಂತ. ಮತ್ತೆ ಸ್ವಾಮಿ ಹೇಳ್ತಾರೆ, ನನ್ನಲ್ಲಿದ್ದು ಫಲ ಕೊಡದೇ ಇರೋ ಪ್ರತಿಯೊಂದು ಕೊಂಬೆಯನ್ನ ಆತನು ತೆಗೆದಾಕ್ತಾನೆ, ಫಲ ಕೊಡುವ ಕೊಂಬೆಯನ್ನ ಹೆಚ್ಚು ಫಲ ಕೊಡುವ ಹಾಗೆ ಅದನ್ನ ಏನ್ ಮಾಡ್ತಾನೆ, ಶುದ್ಧಿ ಮಾಡ್ತಾನೆ ಎಂಬುದಾಗಿ ಸ್ವಾಮಿ ಹೇಳ್ತಿದ್ದಾರೆ. ಯಾರು ದೇವರಲ್ಲಿ ನೆಲೆಗೊಂಡಿರ್ತಾರೋ ಅವರು ಮಾತ್ರ ಆಶೀರ್ವದಿಸಲ್ಪಡ್ತಾರೆ. ಅಲ್ಲೆಲೂಯ. ಕ್ರಿಸ್ತನಲ್ಲಿ ನೆಲೆಗೊಂಡವರು ಮಾತ್ರ ಏನಂತೆ ಆರೋಗ್ಯನ ಹೊಂದಿಕೊಳ್ತಾರೆ, ಸಮಾಧಾನ ಹೊಂದಿಕೊಳ್ತಾರೆ. ನಿಮ್ಮ ಪರಿಸ್ಥಿತಿ ನೀವು ಏನನ್ನ ನಂಬಿಕೊಂಡು ಬಂದಿದ್ದೀರೋ ನಿಮ್ ಜೀವಿತದಲ್ಲಿ ಅದು ಅದ್ಭುತಗಳು ಕಾಣ್ಬೇಕಾದ್ರೆ ನೀವು ಕ್ರಿಸ್ತನಲ್ಲಿ ಮೊದಲನೇದಾಗಿ ನೆಲೆಗೊಂಡಿರ್ಬೇಕು. ಅಲ್ಲೆಲೂಯ. ಸ್ವಾಮಿ ಹೇಳ್ತಿದ್ದಾರೆ, ನಾನು ನಿಜವಾದ ದ್ರಾಕ್ಷ ಬಳ್ಳಿ, ತಂದೆಯು ತೋಟಗಾರನು, ಮತ್ತೆ ನನ್ನಲ್ಲಿದ್ದು ನನ್ನ ಬಳಿಗೆ ಬಂದು ನನ್ನ ಮಕ್ಕಳು ಅಂತ ಹೇಳ್ಕೊಂಡು ನನ್ನಲ್ಲಿ ನೆಲೆಗೊಂಡಿರ್ದೆ, ನನ್ನಲ್ಲಿ ಇರ್ದೇನೆ, ಇಷ್ಟ ಬಂದಾಗೆ ಜೀವಿಸ್ತಾ ಇರುವವರು, ಇಷ್ಟ ಬಂದಾಗ ನೀವು ಕಾಲ ಕಳೆಯೋರು, ಇಷ್ಟ ಬಂದಾಗ ನೀವು ನನ್ನ ಮೇಲೆ ವಿಶ್ವಾಸ ಇಡೋದು, ಇಷ್ಟ ಬಂದಾಗ ಪ್ರಾರ್ಥನೆ ಮಾಡೋದು, ಇಷ್ಟ ಬಂದಾಗ ನೀವು ನನ್ನ ಏನಂತೆ ಆ ನಿಯಮಗಳನ್ನ ಪಾಲನೆ ಮಾಡೋದು, ಇಷ್ಟ ಬಂದಾಗ ಮಾತ್ರ ನನ್ನ ಹೆಸರನ್ನ ಕರೆದು ನನ್ನನ್ನ ಸ್ತೋತ್ರ ಮಾಡಿ ಆರಾಧಿಸೋದು, ಇಷ್ಟ ಬಂದಾಗ ಮಾತ್ರ ನನ್ನ ಏನಂತೆ ಸಭೆಗೆ ಬರುವುದು, ಇವೆಲ್ಲವೂ ಕೂಡ ಏನ್ ತೋರಿಸ್ತದೆ ಅಂದ್ರೆ ಆತನಲ್ಲಿ ಆತನಲ್ಲಿ ನೆಲೆಗೊಂಡಿಲ್ಲದೆ ಇರೋದನ್ನ ತೋರಿಸ್ತದೆ. ಹಾಗಾದ್ರೆ ನಾವು ದೇವರಲ್ಲಿ ನೆಲೆಗೊಂಡಿರುವುದಾದ್ರೆ ನಾವು ಹೆಚ್ಚು ಫಲ ಕೊಡ್ಲಿಕ್ಕೆ ಸಾಧ್ಯ. ಪ್ರಿಯರೇ, ಸ್ವಾಮಿ ಮೊದಲನೇದಾಗಿ ಹೇಳ್ತಿದ್ದಾನೆ, ನೀವು ಮೊದಲು ನನ್ನಲ್ಲಿ ನೆಲೆಗೊಂಡಿರು. ಅಲ್ಲೆಲೂಯ. ಹಾಗಾದ್ರೆ ನಾವು ಮೊದಲನೇದಾಗಿ ಯೇಸುವನ್ನ ಮೇಲೆ ವಿಶ್ವಾಸ ಇಡಬೇಕು, ಮನಸಾರೆ ವಿಶ್ವಾಸ ಇಟ್ಟು ಆತನಲ್ಲಿ ನೆಲೆಗೊಳ್ಬೇಕು. ಅಂದ್ರೆ ದೇವರ ಅನ್ಯೋನ್ಯತೆಯಲ್ಲಿ ನಾವು ಇರಬೇಕು, ದೇವರ ಐಕ್ಯತೆಯಲ್ಲಿ ಇರಬೇಕು, ದೇವರೊಂದಿಗೆ ನಾವು ನಡಿಬೇಕು, ದೇವರೊಂದಿಗೆ ನಾವು ಜೀವಿಸ್ಬೇಕು, ದೇವರೊಂದಿಗೆ ಬದುಕಬೇಕು. ನೆಲೆಗೊಳ್ಳೋದಂದ್ರೆ ಅರ್ಥ ಏನು? ಅಲ್ಲೆಲೂಯ. ವಾಕ್ಯ ಹೇಳ್ತದೆ, ನನ್ನಲ್ಲಿದ್ದು ಫಲ ಕೊಡದೇ ಇರೋ ಕೊಂಬೆಯನ್ನ ಆತನು ತೆಗೆದಾಕ್ತಾನೆ. ಯಾಕಂದ್ರೆ ಫಲ ಕೊಡದಿರೋ ಕೊಂಬೆ ಒಣಗಿ ಹೋಗಿರ್ತದೆ. ಯಾಕೆ ಒಣಗಿ ಹೋಯ್ತು ಅಂದ್ರೆ ಆ ಬಳ್ಳಿ ಜೊತೆಗಿರುವಂತ ಸಂಬಂಧ ಸರಿ ಇಲ್ಲ. ಆ ಬಳ್ಳಿಯಲ್ಲಿ ಕೊಂಬೆ ನೆಲೆಗೊಂಡಿಲ್ಲ ಅಂತಂದ್ರೆ ಅದು ಫಲ ಕೊಡಕ್ ಆಗಲ್ಲ, ಅದು ಆಶೀರ್ವಾದ ಹೊಂದ್ಕೊಳಕ್ ಆಗಲ್ಲ. ಪ್ರೇರೆ, ನೀವು ಒಂದು ವೇಳೆ ಚರ್ಚಿಗೆ ಬರ್ತಿರ್ಬೋದು, ದೇವರ ವಾಕ್ಯ ಕೇಳ್ತಿರ್ಬೋದು, ದೇವರ ಮಕ್ಕಳಾಗಿರ್ಬೋದು, ಆದ್ರೆ ನೀವು ಕ್ರಿಸ್ತನಲ್ಲಿ ನೆಲೆಗೊಂಡಿಲ್ಲ ಅಂದ್ರೆ ನೀವು ಫಲ ಕೊಡಕ್ ಆಗಲ್ಲ. ಅದಕ್ಕೆ ಸ್ವಾಮಿ ಹೇಳ್ತಿದ್ದಾರೆ, ನನ್ನಲ್ಲಿ ನನ್ನಲ್ಲಿದ್ದು ಆ ಏನಂತೆ ಫಲ ಕೊಡದೇ ಇರುವ ಪ್ರತಿಯೊಂದು ಕೊಂಬೆಯನ್ನು ಆತನು ತೆಗೆದಾಕ್ತಾನೆ. ನೀವು ದೇವರಲ್ಲಿದ್ದೀರಿ, ದೇವರ ಬಳಿ ಬರ್ತಾ ಇದ್ದೀರಿ, ದೇವರ ಮಕ್ಕಳಾಗಿದ್ದೀರಿ, ಆದ್ರೆ ಕ್ರಿಸ್ತನೊಟ್ಟಿಗೆ ನಿಮ್ಮ ಅನ್ಯೋನ್ಯತೆ ಹೇಗಿದೆ? ಕ್ರಿಸ್ತನೊಟ್ಟಿಗೆ ನಿಮ್ಮ ಐಕ್ಯತೆ ಹೇಗಿದೆ? ದೇವರೊಟ್ಟಿಗೆ ನಿಮ್ಮ ಅನುಭವ ಜೀವಿ ಅನುದಿನದ ಜೀವಿತ ಹೇಗ್ ಜೀವಿಸ್ತಾ ಇದ್ದೀರಿ?
ಕೆಲವರು ಈ ರೀತಿಯಾಗಿರ್ತಾರೆ. ಏನಂತಂದ್ರೆ ಕ್ರಿಸ್ತನಲ್ಲಿ ನೆಲೆಗೊಳ್ಳಲ್ಲ. ಬೆಳಗ್ಗೆ ಎದ್ದು ಕ್ರಿಸ್ತನಲ್ಲಿ ನೆಲೆಗೊಂಡವರು ಅಂದ್ರೆ ಹೇಗಿರ್ತಾರೆ ಅಂತಂದ್ರೆ, ಬೆಳಗ್ಗೆ ಎದ್ದು ದೇವರನ್ನ ಮುಖ ನೋಡಕ್ ಇಷ್ಟಪಡ್ತಾರೆ, ಪ್ರಾರ್ಥನೆ ಮಾಡಕ್ ಇಷ್ಟಪಡ್ತಾರೆ, ಆತನ ಜೊತೆ ಮಾತನಾಡೋದಕ್ಕೆ, ಆತನ ಸ್ವರವನ್ನ ಕೇಳಕ್ಕೆ ಇಷ್ಟಪಡ್ತಾರೆ. ಆತನಲ್ಲಿ ನೆಲೆಗೊಳ್ದಿದ್ದವ್ರು ಏನ್ ಮಾಡ್ತಾರೆ ಅಂದ್ರೆ, ಕಷ್ಟ ಬಂದಾಗ ಮಾತ್ರ, ತಮಗ್ ಅನುಕೂಲ ಬಂದಾಗ ಮಾತ್ರ ದೇವರ ಬಳಿಗೆ ಹೋಗಿ ದೇವರ ಬಳಿ ಮಾತನಾಡಕ್ ಇಷ್ಟಪಡ್ತಾರೆ. ಪ್ರಿಯರೇ, ದೇವರಲ್ಲಿ ನೆಲೆಗೊಳ್ಳುವುದಂದ್ರೆ ಏನರ್ಥ? ಈಗ ಒಂದು ಕುಟುಂಬ ಅಂತ ತಿಳ್ಕೊಳ್ಳಿ, ಗಂಡ ಹೆಂಡತಿ ಇಬ್ರು. ಒಂದು ಗಂಡ ಏನಂದ್ರೆ ಗಂಡ ಒಂದು ಕಡೆ, ಹೆಂಡತಿ ಒಂದು ಕಡೆ ಇದ್ರೆ ಅವ್ರಿಬ್ರು ಕೂಡ ಒಂದು ಸ್ಥಳದಲ್ಲಿ ಇದ್ದುತ್ತೇನೆ ಜೀವನ ಮಾಡಕ್ ಆಗ್ತದ? ಅದು ಅನ್ಯೋನ್ಯತೆ ಅನಿಸ್ಕೊಳ್ತದ? ಅದು ಕುಟುಂಬ ಅನ್ಸ್ಕೊಳ್ತದ? ಇಲ್ಲ. ಅಲ್ಲೆಲೂಯ ಅಲ್ವಾ? ಗಂಡ ಹೆಂಡತಿ ಅವರು ಮದ್ವೆ ಆಗಕ್ಕಿಂತ ಮುಂಚೆ ಪರಸ್ಪರ ಅವ್ರವ್ರ ತಂದೆ ತಾಯಿಗಳ ಮನೇಲಿ ಇದ್ರು, ಆ ಕಡೆ ಅವ್ರವ್ರ ಮನೆಗಳಲ್ಲಿ ಇದ್ರು. ಆದ್ರೆ ಯಾವಾಗ ದಾಂಪತ್ಯಕ್ಕೆ ಅವ್ರು ಕಾಲಿಡ್ತಾರೋ, ಯಾವಾಗ ಹಿರಿಯರು ದೊಡ್ಡವರು ನೋಡಿದ್ದೇನೆ ನಿಶ್ಚಯ ಅವ್ರಿಗೆ ಮದುವೆನ ಕಾರ್ಯವನ್ನ ಮಾಡಿದ್ದೇನೆ, ಅವ್ರಿಬ್ರು ದಾಂಪತ್ಯಕ್ಕೆ ಅನ್ಯೋನ್ಯತೆ ದಾಂಪತ್ಯದಲ್ಲಿ ಜೀವಿಸೋದಕ್ಕಾಗಿ ಅವ್ರನ್ನ ಮದುವೆ ಮೂಲಕವಾಗಿ ಒಂದಾಗೋದಕ್ಕೆ ಏ- ಏರ್ಪಾಟು ಮಾಡ್ತಾರೋ, ಆಗ ಅವರಿಬ್ರು ಒಂದೇ ಸ್ಥಳದಲ್ಲಿ ಇರ್ಬೇಕು, ಒಂದೇ ಮನೇಲಿ ವಾಸ ಮಾಡಿ. ಇದು ಏನ್ ತೋರಿಸ್ತದೆ ಅಂದ್ರೆ ಐಕ್ಯತೆಯನ್ನ ತೋರಿಸ್ತದೆ. ಇದು ಏನ್ ತೋರಿಸ್ತದೆ ಅಂದ್ರೆ ಒಬ್ರಿಗೊಬ್ರು ನೆಲೆಗೊಳ್ಳುವಿಕೆ ತೋರಿಸ್ತದೆ. ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಒಬ್ರಿಗೊಬ್ರು ಕಷ್ಟ ಸುಖ ದುಃಖದಲ್ಲಿ ಜೀವನ ಹೆಂಗ್ ಮಾಡ್ಬೇಕನ್ನೋದನ್ನ ಅರ್ಥ ಮಾಡ್ಕೊಂಡು ಹೋಗ್ತಾರೆ. ಅಲ್ಲೆಲೂಯ. ಒಂದು ವೇಳೆ ಎ- ಹೆಣ್ಣು ಮಕ್ಳು ಏನಾದ್ರೂ ಒಂದು ಮೂರ್ ತಿಂಗಳು ಮಾತ್ರ ಗಂಡನ ಮನೇಲಿ ಇದ್ದು ಆರ್ ತಿಂಗಳು ತವರ ಮನೇಲಿ ಇರೋದಾದ್ರೆ, ಆದ್ರೆ ಆಕೆಗೆ ಏನಾಗಲ್ಲ, ಸರಿಯಾದ ಕುಟುಂಬವನ್ನ ಅರ್ಥ ಮಾಡ್ಕೊಳಕ್ಕಾಗಲ್ಲ, ಗಂಡನಲ್ಲಿ ನೆಲೆಗೊಳ್ಳಲಕ್ಕಾಗಲ್ಲ, ಮತ್ತೆ ಅವ್ರ ಕುಟುಂಬ ಒಂದಲ್ಲಿ ಬರುವಂತ ಕಷ್ಟ ಸುಖ ದುಃಖಗಳನ್ನ ಅರ್ಥ ಮಾಡ್ಕೊಂಡು ಜೀವನ ಮಾಡಕ್ ಆಗಲ್ಲ. ಹಾಗೆ ಪ್ರಿಯರೇ, ನಾವು ಕೂಡ ಯೇಸು ಸ್ವಾಮಿಲಿ ಇದ್ದು ನಾವು ಮನಸ್ಸಿಗೆ ಬಂದಾಗ ಮಾತ್ರ ಯೇಸುವಿನ ಬಳಿಗೆ ಹೋಗಿ ಪ್ರಾರ್ಥನೆ ಮಾಡ್ತೀನಿ, ಅವನ ಅನ್ಯೋನ್ಯತೆಯಲ್ಲಿ ಇರ್ತೀನಿ, ಆತನ ಐಕ್ಯತೆಯಲ್ಲಿ ಇರ್ತೀನಿ ಅಂದ್ರೆ ಆಗಲ್ಲ. ಹಾಗಾದ್ರೆ ದೇವರ ಐಕ್ಯತೆಯಲ್ಲಿ ಯಾವಾಗಿರ್ಬೇಕು? ಅದಕ್ಕೆ ಸ್ವಾಮಿ ಹೇಳ್ತಾನೆ, ಬಳ್ಳಿಗೂ ಕೊಂಬೆಗಿರುವ ವ್ಯತ್ಯಾಸ ಹೇಳ್ತದೆ. ಕೊಂಬೆ ಸಪ್ರೇಟ್ ಇರಕ್ಕಿಲ್ಲ. ಸಪ್ರೇಟ್ ಬಳ್ಳಿನ ಬಿಟ್ಟು ಒಂದ್ ವೇಳೆ ಕೊಂಬೆ ಸಪ್ರೇಟ್ ಇರೋದಾದ್ರೆ ಅದು ಫಲ ಕೊಡಕ್ ಆಗಲ್ಲ. ಹಾಗಾದ್ರೆ ಮೊದಲನೇದಾಗಿ ನಾವು ದೇವರಲ್ಲಿ ನೆಲೆಗೊಂಡಿರ್ಬೇಕಂತೆ. ಹಾಗಾದ್ರೆ ದೇವರಲ್ಲಿ ನೆಲೆಗೊಳ್ಳುವಿಕೆ ಅಂತಂದ್ರೆ ಏನು? ನಾವು ಮನಸಾರೆ ದೇವರ ಮೇಲೆ ವಿಶ್ವಾಸ ಇಟ್ಟು ಆತನಲ್ಲಿ ನಾವೇನ್ ಮಾಡ್ಬೇಕು? ಆತನ ಅನ್ಯೋನ್ಯತೆಯಲ್ಲಿ ಇರ್ಬೇಕು, ಆತನ ಐಕ್ಯತೆಯಲ್ಲಿ ಇರ್ಬೇಕು. ಹಾಗಾದ್ರೆ ನಾನು ದೇವರ ಅನ್ಯೋನ್ಯತೆಯಲ್ಲಿ ಇರ್ಬೇಕು ಅನ್ನೋದಾದ್ರೆ ನಾನೇನ್ ಮಾಡ್ತೀನಿ? ಮೊದಲನೇದಾಗಿ ಪ್ರಾರ್ಥನೆ ಮಾಡ್ತೀನಿ. ಬೆಳಗ್ಗೆ ಎದ್ದು ಪ್ರಾರ್ಥಿಸ್ತೀನಿ, ಮಧ್ಯಾಹ್ನ ಹೊತ್ತು ಸಮಯ ಸಿಗುವಾಗ ಪ್ರಾರ್ಥಿಸ್ತೀನಿ, ಸಾಯಂಕಾಲ ಹೊತ್ತು ನಾನು ಪ್ರಾರ್ಥಿಸ್ತೀನಿ, ನನ್ನ ಕುಟುಂಬ ಪ್ರಾರ್ಥನೆ. ಇವೆಲ್ಲ ಏನ್ ತೋರಿಸ್ತದೆ ಅಂದ್ರೆ ನಾನು ವ್ಯಕ್ತಿಗತವಾಗಿ ಪ್ರಾರ್ಥನೆ ಮಾಡ್ತೀನಿ. ಇವೆಲ್ಲ ಏನ್ ತೋರಿಸ್ತದೆ ಅಂದ್ರೆ ನಾನು ಕ್ರಿಸ್ತನಲ್ಲಿ ನೆಲೆಗೊಳ್ಳುವಿಕೆಯನ್ನ ತೋರಿಸ್ತದೆ. ಹಲ್ಲೆಲೂಯಾ. ಹಾಗಾದ್ರೆ ನಾನು ದೇವರಲ್ಲಿ ನೆಲೆಗೊಂಡಿದ್ದೀನಿ ಅಂತ ಹೇಳಿ ಒಂದು ವಾರಕ್ಕೊಂದ್ಸಾರಿ ಪ್ರಾರ್ಥನೆ ಮಾಡಿದ್ರೆ, ಅಥವಾ ಎರಡು ದಿನಕ್ಕೊಂದ್ಸಾರಿ ಪ್ರಾರ್ಥನೆ ಮಾಡಿದ್ರೆ, ಅಥವಾ ವಾರಕ್ಕೊಂದ್ಸಾರಿ ಚರ್ಚಿಗೆ ಬಂದಾಗ ಪ್ರಾರ್ಥನೆ ಮಾಡಿದ್ರೆ ನಾವು ದೇವರಲ್ಲಿ ನೆಲೆಗೊಂಡಿದ್ದೀವಿ ಅಂತ ಅರ್ಥ ಅಲ್ಲ ಪ್ರೇರೆ. ನೀನ್ ನಿಜವಾಗ್ಲೂ ನೀನು ನೀನು ಕುಟುಂಬ ದೇವರಲ್ಲಿ ನೆಲೆಗೊಂಡಿದ್ದೀರ ಅಂದ್ರೆ ಅದ್ರ ಅರ್ಥ ಏನಂತಂದ್ರೆ, ಬಳ್ಳಿಯಲ್ಲಿ ಕೊಂಬೆ ಇದೆ ಅಂತಂದ್ರೆ ಆ ಕೊಂಬೆ ಯಾವಾಗ್ಲೂ ಆ ಬಳ್ಳಿ ಸಹವಾಸದಲ್ಲಿ ಇರ್ಬೇಕು, ಆ ಬಳ್ಳಿ ಅನ್ಯೋನ್ಯತೆಯಲ್ಲಿ ಇರ್ಬೇಕು. ಆ ಬಳ್ಳಿಲಿ ಏನೈತೆ? ವಿಟಮಿನ್ ಐತೆ. ಏನೈತೆ ಬಳ್ಳಿಲಿ? ಹಾ, ವಿಟಮಿನ್ ಐತೆ. ಗೊತ್ತಾಯ್ತಾ ವಿಟಮಿನ್ ಅಂದ್ರೆ?
ಪೌಷ್ಟಿಕ ಆಹಾರ ಐತೆ ಅದ್ರಲ್ಲಿ. ಹಿಂಗ್ ಹೇಳ್ಬೇಕು, ಪೌಷ್ಟಿಕ ಆಹಾರ ಐತೆ ಬಳ್ಳಿಲಿ. ಏನೈತೆ ಬಳ್ಳಿಲಿ? ಹಾ, vitamin C, B, A, F ಏನ ಎಲ್ಲ ಐತೆ ಅದ್ರಲ್ಲಿ. ಅರ್ಥ ಆದವ್ರಿಗೆ ಅರ್ಥ ಆಯ್ತದೆ. ಆ ಬಳ್ಳಿಲಿ ಅಷ್ಟು ರಸ ಇದೆ, ಆರೋಗ್ಯಕರವಾಗಿರೋಂಥ ರಸ ಐತೆ. ಆದ್ರೆ ಕೊಂಬೆ ಫಲ ಕೊಡ್ಬೇಕಂದ್ರೆ ಆ ಬಳ್ಳಿ ಜೊತೆ ಸಂಬಂಧ ಚೆನ್ನಾಗಿರ್ಬೇಕು, ಆ ಬಳ್ಳಿಯಲ್ಲಿ ನೆಲೆಗೊಳ್ಬೇಕು, ಆ ಬಳ್ಳಿಲಿರುವಂತ ವಿಟಮಿನ್ ಅನ್ನ ಆಗಾಗ ಆಗಾಗ ಎಳ್ಕೋಬೇಕು. ಅರ್ಥ ಆಯ್ತಾ? ಈ ಕೊಂಬೆಗೂ ಆ ಬಳ್ಳಿಗೆ ಅನ್ಯೋನ್ಯತೆ ಚೆನ್ನಾಗಿದ್ರೆ ಆ ಬಳ್ಳಿ, ಈ ಬಳ್ಳಿಲಿರುವಂತ ಎಲ್ಲ ವಿಟಮಿನ್ಗಳೆಲ್ಲ ಕೂಡ ಈ ಕೊಂಬೆ ಮೇಲೆ ಬರ್ತದೆ. ಆಗ ಈ ಕೊಂಬೆ ಎಲೆ ಬಿಡ್ತದೆ, ಹಸ್ರಾಗಿರ್ತದೆ, ಆಗ ಹೂ ಬಿಡ್ತದೆ, ಆಗ ಕಾಯಿ ಆಗ್ತದೆ, ಆಗ ಏನಾಗ್ತದೆ, ಅದು ಹಣ್ಣಾಗ್ತದೆ, ಮಾಗ್ತದೆ. ಹಾಗಾದ್ರೆ ನಮ್ಮ ಜೀವಿತದ ಎಲ್ಲಾ ಕಾರ್ಯಗಳು ಆಶೀರ್ವದಿಸಲ್ಪಡ್ಬೇಕಂದ್ರೆ ದೇವ್ರು ನನ್ನ ಕುಟುಂಬ ಆಶೀರ್ವದಿಸಲ್ಪಡ್ಬೇಕು, ನನ್ಗೆ ಆರೋಗ್ಯ ಬೇಕು, ನನ್ ಸಾಲದಿಂದ ಹೊರಗಡೆ ಬರ್ಬೇಕು, ನನ್ ಜೀವಿತ ಆಶೀರ್ವದಿಸಲ್ಪಡ್ಬೇಕು, ನನ್ಗೆ ಯಾವುದೇ ಮಾಟಗಳು ದೆವ್ವಗಳು ಮುಟ್ಟಬಾರ್ದು ಅನ್ನೋದಾದ್ರೆ ನೀನ್ ಮೊದಲು ದೇವರಲ್ಲಿ ನೆಲೆಗೊಂಡಿರ್ಬೇಕು.